ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ವಲ್ಲಪ್ಪ. ನಾನೇನಾದರೂ ಹೋಗ್ಬಿಡ್ಲಾ ರೂಪರ್ವ್ರಿಗೆ? ಏನು ಮಾಡಲಿ? ಇವಳು ಯಾಕೆ ನನಗೊಂದು ಮಾತು ಹೇಳ್ದಿರ ಹೋದ್ಲು? ಛೇ, ಯಾವಾಗಲೂ ಹಿಂಗೆ ಇವಳು. ನನಗೇನು ಮಾಡಬೇಕು ಅಂತಲೇ ಅರ್ಥ ಆಗ್ತಿಲ್ಲ. ಅವ್ರೂರ್ಗೆ ಹೋಗ್ಲಾ ಬೇಡವಾ? ಹೋಗ್ಲಾ? ಏನು ಮಾಡಲಿ? ಇಲ್ಲ ಇಲ್ಲ, ಈಗಾಗಲೇ 2-3 ದಿವಸ ಆಯಿತು. ಒಂದು ಸರಿ ಯಾವುದಕ್ಕೂ ಅವಳೂರಿಗೆ ಹೋಗ್ಬಿಟ್ಟು ಬಂದ್ಬಿಡಬೇಕು. ಏನು ಮಾಡಲಿ? ಅವಳೂರಿಗೇನೋ ಹೋಗ್ತೀನಿ, ಅಲ್ಲಿ ಅವಳ ಮನೆ ಅಂತ ಹೆಂಗೆ ಕೇಳೋದು? ಏನೂ ಅರ್ಥ ಆಗ್ತಿಲ್ವಲ್ಲ. ಏನು ಮಾಡೋದು? ಇರಲಿ, ಅಲ್ಲಿ ಅವಳ ಫ್ರೆಂಡ್ನೇ ಫೋನ್ ಮಾಡಿ ಕೇಳಿದ್ರಾಯ್ತು. ಈಗಲೇ ಹೊರಟ್ಬಿಡ್ತೀನಿ.
ರಾಘವ್, ಏ ರಾಘವ್, ಕೇಳಿಸ್ತಾ ಇಲ್ವೇನೋ? ಏನು ಇವನು ಇಷ್ಟೊಂದು ಆಳವಾಗಿ ಯೋಚನೆ ಮಾಡ್ತಾ ಇದೆಯಲ್ಲ, ಏನು ವಿಷಯ ಇರ್ಬೋದು? ಏ ರಾಘವ್!
ಮಾಮ್, ಮಾಮ್, ಯಾವಾಗ ಬಂದ್ರಿ ಹೇಳಿ ಮಾಮ್.
ಏನೋ ಇದು, ನಾನು ಕರೆಯೋದು ಕೇಳಿಸ್ತಾ ಇರೋಷ್ಟು ಆಳವಾಗಿ ಯೋಚನೆ ಮಾಡ್ತಿದ್ಯಾ? ಏನು ಸಮಾಚಾರ, ಏನು ವಿಷಯ? ಯಾಕೆ ಹೋಗೋದಿಲ್ವಾ ಕಾಲೇಜ್ಗೆ?
ಹೋಗ್ತೀನಿ ಮಾಮ್.
ಯಾವಾಗ ಹೋಗೋದು? ಟೈಮ್ ಆಯ್ತಲ್ಲ, ಹೊರಡು ಬೇಗ.
ಸರಿ ಮಾಮ್.
ಏನು ಹೇಳು, ಏನು ಯೋಚನೆ ಮಾಡ್ತಾ ಇದೆಯಾ? ಏನು ಏನಾದರೂ ಪ್ರಾಬ್ಲಮ್ಮಾ? ಏನು ಏನಾಯಿತು ಹೇಳು ರಾಘವ್.
ಏ ಮಾಮ್, ಏನೂ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ, ಆರಾಮಾಗಿದ್ದೀನಿ. ಮಾಮ್, ನಂಗೊಂದು 2000 ರೂಪಾಯಿ ಅಮೌಂಟ್ ಇದ್ರೆ ಕೊಡ್ತೀಯಾ?
2000 ರೂಪಾಯಿನ? ಯಾಕೋ ನಿನ್ಗೆ ಯಾಕೋ?
ಪ್ಲೀಸ್ ಮಾಮ್, 2000 ರೂಪಾಯಿ ಕೊಡು ನನಗೆ.
2000 5000 ಅನ್ನೋದು ನಿನಗೆ ಲೆಕ್ಕಕ್ಕೆ ಇಲ್ದಂಗೆ ಆಗಿದೆ ರಾಘವ್ ನಿನಗೆ. ಹಾಂ, ಸ್ವಲ್ಪ ನೋಡ್ಕೊಂಡು ಖರ್ಚು ಮಾಡು ನೀನು. ಏಂತಕ್ಕೆ ದುಡ್ಡಿದೆ ದುಡ್ಡಿದೆ ಅಂತ ಹೇಳ್ಬಿಟ್ಟು ಈ ಥರ ಖಾಲಿ ಮಾಡ್ತಾ ಇದ್ರೆ ನೀನು, ನಾವು ಒಂದಿನ ಬೀದಿ ಬಂದ್ಬಿಡ್ತೀವಿ ನೋಡು ಅಷ್ಟೇ ಹೇಳಿದ್ದೀನಿ. ಹೆಂಗೋ ನಿಮ್ಮಪ್ಪ ಮಾಡಿಟ್ಟಿರೋದಕ್ಕೆ ಸರಿ ಹೋಯ್ತು, ಇಲ್ದಿದ್ರೆ ಏನು ಮಾಡಬೇಕಾಗಿತ್ತು ನಾನು. ನೋಡಿಕೊಂಡು ಹಂಗೆ ಹಿಂಗೆ ನೋಡ್ಕೊಂಡು ಖರ್ಚು ಮಾಡು, ಹೇಗಂದ್ರೆ ಹಾಗೆ ಮಾಡಬೇಡ, ಗೊತ್ತಾಯ್ತಾ?
Okay ma'am.
ಸರಿ, ಟೇಬಲ್ ಮೇಲೆ ಇಟ್ಟಿರ್ತೀನಿ ಅಮೌಂಟ್ನ, ತೊಗೊಂಬಿಡು. ಹಾಂ, ಯಾವಾಗಲೂ ಇದೇ ಥರ ಖರ್ಚು ಮಾಡೋಕೆ ಹೋಗ್ಬೇಡ, ಕೇಳಿಸ್ತಾ ನಾನು ಹೇಳಿದ್ದು? ಆಯಿತು, ನನಗೂ ಟೈಮ್ ಆಗ್ತಾ ಇದೆ, ನನಗೂ ಮೀಟಿಂಗ್ ಇದೆ, ನಾನು ಹೊರಡಬೇಕು. ಸರಿ, ನನಗೆ ಟೈಮ್ ಆಗ್ತಿದೆ, ತಿಂಡಿ ತಿನ್ಬಿಟ್ಟು ಕಾಲೇಜ್ ನೀನು ಹೊರಡು.
ಸರಿ ಮಾಮ್. ಮಾಮ್, ಇವತ್ತು ಮನೆಗೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಆದರೆ ಇವತ್ತು ಬರೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ನನ್ನ ಫ್ರೆಂಡು ಅವ್ರ ಅಣ್ಣಂದು ಮ್ಯಾರೇಜ್ ಇತ್ತು, ಅಲ್ಲಿ ರಿಸೆಪ್ಷನ್ ಮುಗಿಸ್ಕೊಂಡು ಇವತ್ತು ಆದರೆ ಅಲ್ಲೇ ಉಳ್ಕೊಬಿಡ್ತೀನಿ, ಇಲ್ಲ ಅಂತ ಅಂದರೆ ಬರ್ತೀನಿ ಮಾಮ್. ಡೌಟ್ ಇದೆ ಇವತ್ತು ಮನೆಗೆ ಬರೋದು. ಹೇಳ್ಬಿಟ್ಟಿರ್ತೀನಿ ಈಗಲೇ. ಆಮೇಲಿಂದ 20 ಸರಿ ಕಾಲ್ ಮಾಡಬೇಡ, ಎಲ್ಲಿದೆಯೋ ಎಲ್ಲಿದೆಯೋ ಅಂತ. ನನ್ನ ಫ್ರೆಂಡ್ಸ್ ಎದುರುಗಡೆ ಎಲ್ಲ ನನಗೆ ಮಾತಾಡೋದಕ್ಕಾಗೋದಿಲ್ಲ.
ಏ ನಿನಗೆ ಫ್ರೆಂಡ್ಸ್ ಆ ಫ್ರೆಂಡ್ಸ್ ಅಂತ ಹಿಂಗೆ ಅವ್ರು ಇವ್ರ ಮದುವೆಗೆ ತಿರ್ಗಾಡ್ತಿದ್ರೆ ಹೆಂಗೋ ನೀನು? ಓದಬೇಕಲ್ವ ನೀನು ಚೆನ್ನಾಗಿ? ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮನೆಗೆ ಬರೋದಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾ ಇದೆಯಾ? ನಿಮ್ಮ ಅಪ್ಪಂಗೆ ಏನಾದರೂ ಗೊತ್ತಾದರೆ ಅವ್ರು ಸುಮ್ಮನೆ ನನ್ನ ಮೇಲೆ ರೇಗಾಡ್ತಾರೆ, ನೀನು ಕೊಟ್ಟಿರೋ ಸಲಿಗೆ ಅಂತ. ಯಾವುದಕ್ಕೂ ನಿಮ್ಮ ಅಪ್ಪನ ಮತ್ತು ಒಂದು ಮಾತು ಕೇಳ್ಕೊಂಡು ಹೋಗಪ್ಪ, ಅವ್ರೇನಾದರೂ ಅಂದರೆ ಓಕೆ.
ಸರಿ ಬಿಡಿ ಮ್ಯಾಮ್, ನಾನು ಕೇಳ್ಕೊಂಡು ಹೋಗ್ತೀನಿ.
ಹ್ಞೂ ಓಕೆ, ಹುಷಾರು.
ಹೇಗೋ ನನಗೆ ಪರ್ಮಿಷನ್ ಸಿಕ್ತು. ನಮ್ಮ ಡ್ಯಾಡಿ ಏನು ಹೇಳಿದ್ರು ನಾನು ಓಕೆ ಓಕೆ ಅಂತಾರೆ. ಹೇಗೋ ಹೋಗ್ಬಿಟ್ಟು ಇವತ್ತು ಬಂದ್ಬಿಡ್ತೀನಿ.
ನಾನೇನು ಮಾಡಲಿ ಅಂತಲೇ ಅರ್ಥ ಆಗ್ತಾ ಇಲ್ಲ. ನಾನು 2 ದಿವಸದಿಂದ 3 ದಿವಸದಿಂದ ಹೋಗಲಿಲ್ಲ ಅಂತೇಳಿ ರಾಘವ್ ಏನಾದರೂ ಇಲ್ಲೇ ಉಳ್ಕೊಂಡು ಬಂದ್ಬಿಟ್ರೆ ಏನಪ್ಪ ಮಾಡಲಿ ಊರಿಗೆ? ನಾನು ಏನು ಹೇಳಲಿ, ಏನು ಮಾಡಲಿ? ಅವನಿಗೆ ಮಾಡಿದ್ರು ಮಾಡಿಬಿಡ್ತಾನೆ, ಹೇಳೋದಕ್ಕಾಗೋದಿಲ್ಲ. ನನಗೆ ಅದೇ ಭಯ ಆಗ್ತಾ ಇದೆ. ಅಯ್ಯೋ, ಏನು ಮಾಡಲಿ? ನನ್ನ ಫೋನ್ ಬೇರೆ ಕೆಟ್ಟೋಗಿದೆ. ಹೊಸ ಫೋನ್ ಕೊಡಿಸು ಅಂತ ಇನ್ನು ಕೇಳೋದಕ್ಕಾಗೋದಿಲ್ಲ ಯಾರನ್ನು. ನಾನೇನು ಮಾಡಲಿ? ಮೊನ್ನೆ ಹೋಗಿ ಅವಳ ಹತ್ರ ಇಸ್ಕೊಂಡು ನಾನು ಮಾಡ್ತಿದ್ದೆ ಫೋನ್ನ, ಅಲ್ಲೂ ಕನೆಕ್ಷನ್ ಸಿಕ್ಕಲಿಲ್ಲ. ನಾನೇನು ಮಾಡಲಿ?
ಅಲ್ಲ, ಬಂದಾಗಿಂದ ನೋಡ್ತಾ ಇದ್ದೀನಿ, ಇವಳು ಯಾಕೆ ಹಿಂಗೆ ವಿಚಿತ್ರವಾಗಿ ಆಡ್ತಾವಳೆ? ಹಾಂ, ಏನೋ ಒಂಥರ ಇರ್ತಾಳೆ, ಎಲ್ಲೆಲ್ಲೋ ಹೋಯ್ತಾಳೆ, ಸುಮ್ಮನೆ ಬಂದು ಹಿಂಗೆ ಕೂತ್ಕೊಂತಾಳೆ. ಏನು ಇವಳ್ದು ಅರ್ಥನೇ ಆಗ್ತಾ ಇಲ್ವಲ್ಲ, ಏನು ಇವಳ್ದು? ಏ ರೂಪಿ, ಏನೇ ಮಾಡ್ತಿದ್ಯಾ ಅಲ್ಲಿ ಕುತ್ಕೊಂಡು? ಹಾಂ, ಒಳಗಡೆ ಬದುಕ ಪಾಟಿ ಬಿದ್ದೈತೆ, ಏನಾರ ಹೊಸಿ ಏನಾರ ಸಹಾಯ ಮಾಡಕ್ಕೆ ಬರ್ತಿದ್ಯಾ? ನೋಡಿ ಬಂದಿಲ್ಲ, ಹಿಂಗೆ ಕುತ್ಕೊಂಡಿದ್ಯಾ? ನಾನು ಎಲ್ಲೋದ್ಲೆ ಎಲ್ಲೋದ್ಲೆ ಅಂತ ಮನೆಯೆಲ್ಲ ಹುಡ್ಕಾಡ್ತಿದ್ದೀನಿ. ಏ ರೂಪಿ.
ಯವ್ವ, ಏನವ?
ಅಲ್ಲ, ಜ್ಞಾನ ಗಿನ ಜುಟ್ಗೈತ ಏನು? ನಾನು ಎಷ್ಟು ಸರಿ ಕೂಗ್ತಾ ಇದ್ದೀನಿ, ಏಟ್ ಮಾತಾಡ್ತಿದ್ದೀನಿ, ಏನಾರ ಅರಿವು ಪಿರುವು ಇಲ್ದಂಗೆ ಕೂತಿದ್ಯಲ್ಲ ನೀನು. ಯಾವ ಲೋಕದಲ್ಲಿದ್ಯಾ?
ಅಯ್ಯೋ ಯವ್ವ, ನಂಗೆ ಯಾಕೆ ಹೊಸಿ ತಲೆನೋತಿತ್ತು, ಅದಕ್ಕೆ ಬಂದು ಕುತ್ಕೊಂಡೆ. ಅದಕ್ಕೆ ಯಾಕೆ ಹಿಂಗೆ ಆಡ್ತೀಯಾ?
ನೋಡ್ತಾ ಇದ್ದೀನಿ ಕಣೆ, ನೋಡ್ತಾ ಇದ್ದೀನಿ. ನೀನು ಬಂದಾಗಿಂದ ಏನೋ ವಿಚಿತ್ರವಾಗಿ ನಡ್ಕೋತಾ ಇದೀಯಾ. ನಾನು ಎಲ್ಲನೂ ಗಮನಿಸ್ಕೊಂತ ಇದ್ದೀನಿ. ಹಾಂ, ಒಲೆ ಬೇಡ ಬಿಡು ಕೇಳೋದು ಅಂತ ನಾನು ಸುಮ್ಮನಿದ್ರೆ ಯಾಕೋ ಇದು ಜಾಸ್ತಿ ಆಯಿತು. ಅಲ್ಲ, ಏನು ವಿಷಯ ಅಂತೀನಿ. ಏ ರೂಪಿ, ನಿಜ ಹೇಳು, ಏನು ಏನು ನಡೆಸ್ತಿದ್ಯಾ ನೀನು? ಹಾಂ, ಯಾಕೆ ಹಿಂಗೆ ಕೂತಿದ್ಯಾ? ಬಂದಾಗಿಂದ ನೋಡ್ತಾನೆ ಇದ್ದೀನಿ ನಾನು. ಏನೋ ವಿಚಿತ್ರವಾಗಿ ಆಡ್ತಿದ್ಯಾ, ವಿಚಿತ್ರವಾಗಿ ಮಾತಾಡ್ತೀಯಾ. ಹಾಂ, ಮನೆ ಬದುಕು ಕಡೆ ನಿಗಾ ಇಲ್ಲ, ಮನೇಲಿ ಏನಾಯಿತು ಏನಾಯಿತು ಅದ್ರ ಕಡೆ ಗಮನಕ್ಕಿಲ್ಲ. ಹಾಂ, ಏನು ಸರಿಯಾಗಿ ಉಣ್ತಾನೂ ಇಲ್ಲ. ಅಲ್ಲ, ಏನಾಯಿತು ನಿಂದು?
ಏ ಏನೂ ಇಲ್ಲ ಹೋಗವ ನೀನು, ತಲೆ ತಿಂತೀಯ ಒಳ್ಳೆ. ನಾನು ಕುಂತ್ರು ತಪ್ಪು, ನಿಂತು ತಪ್ಪು, ಎಲ್ಲ ನಾವು ಹೋದ್ರು ತಪ್ಪು. ಹಿಂಗೆ ಆಡ್ತಾ ಇದ್ರೆ ನನಗೂ ಸಣ್ಣ ಬೇಜಾರಾಯ್ತೈತೆ ನೋಡವ. ನೀನು ಏನು ತಗವ ನನ್ನ ಹಾಸ್ಲಿಂದ ಬಿಡಿಸ್ದೆ? ನನಗೆ ಅಲ್ಲೇ ಚಂದಕ್ಕಿತ್ತು, ನನಗೆ ಅಲ್ಲೆಲ್ಲ ಚಂದಾಗಿ ಹೊಂದಾಣಿಕೆ ಆಗಿತ್ತು ನನಗೆಲ್ಲ, ಅಲ್ಲೇ ಸರಿ ಇತ್ತು ನನಗೆ. ನೀನು ಬಿಡಿಸ್ಬಾರ್ದಾಗಿತ್ತು. ನಂಗೆ ಈ ಹಳ್ಳಿನಾಗ ಇರೋಕೆ ಆಯ್ತಿಲ್ಲ ಕಣವ, ನನಗೆ ಸಾನೇ ಬೋರ್ ಆಯ್ತದೆ. ನನಗೂ ತಿರುಗಿ ಕಳಿಸ್ಬಿಡು ನೋಡು.
ಇಲ್ಲ, ನೀನು ಏನು ಬಡ್ಕೊಂಡ್ರು ಈ ಸರಿ ನಾನು ಕಳ್ಸೋಕ್ಕಿಲ್ಲ, ಇನ್ನು ಸಾಕು. ಹ್ಞೂ, ನೀನು ಓದಿ ಬುದ್ಧಿ ಒಯ್ತಿರೋದು ಸಾಕು. ಇನ್ನು ನಿನಗೆಲ್ಲ ನಾವು ಒಳ್ಳೆ ಕಡೆ ನೋಡ್ಬಿಟ್ಟು ಮದುವೆ ಮಾಡ್ಕೊಂಡು ಕೈ ತೊಳ್ಕೊಂಬರ್ಬೇಕು. ಹ್ಞೂ, ಸಾಕು ಸಾಕು. ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳನ್ನ ಮನೆಗೆ ಇಕ್ಕೊಳ್ಳೋದು ಸೆರಗಲ್ಲಿ ಬೆಂಕಿ ಕಟ್ಕೊಂಡಂಗೆ ಬೇಡ. ನಾನು ಹೇಳ್ತೀನಿ ನಿಮ್ಮ ಅಪ್ಪ ಹಿಂಗೆ, ನಿಮ್ಮ ಅಣ್ಣಂದು ಮದುವೆ ಆಗಲಿ, ನಿಮ್ಮ ಅಣ್ಣನ ಮದುವೆ ಆಗಿ 6 ತಿಂಗಳಿಂದ ಮುಂದೆ ನಿಂದು ಮಾಡಿಬಿಡೋದೆಯ.
ಯವ್ವ, ನನ್ನ ನೋಡು, ನನಗೆ ಮದುವೆ ಗಿದ್ವೆ ಎಲ್ಲ ಬೇಡ, ನಂಗೆ ಈಗಲೇ ಆಗಲ್ಲ. ನಾನು ಇನ್ನೂ ಓದಬೇಕು. ನಾನು ಇಲ್ಲಿಂದನೇ ಓದ್ತೀನಿ, ಕಾಲೇಜ್ಗೆ ಹೋಗ್ಬಿಟ್ಟು ಬರ್ತೀನಿ. ಎಷ್ಟು ದೂರ ಆದರೂ ಪರವಾಗಿಲ್ಲ, ನಂಗೆ ಅಷ್ಟೇ ಇರಿಸಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಇಲ್ಲಿಂದನೇ ಓಡಾಡ್ತೀನಿ ಕಾಲೇಜ್ಗೆ. ಆದರೆ ನಾನು ಮಾತ್ರ ಮದುವೆ ಆಗೋಂಗಿಲ್ಲ, ನಾನೆಲ್ಲ ಓದಿ ಮುಗ್ಸಯ್ಯ.
ಅದೆಲ್ಲ ಆಗಕ್ಕಿಲ್ಲ. ಎದ್ ಬಾ, ಎದ್ ಬಂದು ಒಳಗಡಿಕೆ ಏನಾರ ಬದುಕು ಬದುಕು ಇದ್ರೆ ನೋಡೋಗು. ನಿಮ್ಮ ಅಕ್ಕ ಏನು ಮಾಡ್ತಾಳ, ಅವಳ ಜೊತೆ ಹೊಸಿ ಮಾತಾಡ್ಕೊಂಡು ಕುತ್ಕೋ. ಏನ್ ಅಕ್ಕ ಅಂತ ಬಂದವಳೆ ಅಂತನೂ ಒಂದು ದಿವಸನೂ ಅವಳ ಜೊತೆ ಮಾತಾಡ್ಕೊಂಡು ಕುತ್ಕೊಳಲ್ವಲ್ಲ. ಹಾಂ.
ಆಯ್ತು ಬಿಡವ, ನಂಗೆ ಹೊಸಿ ಬೋರ್ ಆಯ್ತೈತೆ, ಸ್ವಲ್ಪ ಕೂತ್ಕೊಂಡಿದ್ದೆ, ಎದ್ದು ಬರ್ತೀನಂತೆ ನೋಡಿ. ತಲೆ ತಿನ್ಬೇಡ ನೀನು.
ಹಾಂ, ಏನಾರ ಹೇಳಿದ್ರೆ ಇದೊಂದು ಹೇಳ್ಬಿಟ್ರಿ. ನೀವು ಏನಾರ ಮಾಡ್ಕೊ ಹೋಗ್ರವ, ಯಾರು ಹೇಳ್ತಾರೆ ನಿಮ್ಗಳಿಗೆಲ್ಲ.
ನನ್ನ ಚಿಂತೆ ನನಗೆ. ಆ ರಾಘವ್ ಏನಂತ ತಿಳ್ಕೊಂಡಿರ್ತಾನೋ ಏನೋ ನನ್ನ ಬಗ್ಗೆ. ಹೇಳ್ದೆ ಕೇಳದೆ ಹೆಂಗೆ ಬಂದಿರೋದಕ್ಕೆ ಎಷ್ಟು ಕೋಪ ಮಾಡ್ಕೊಂಡಿರ್ತಾನೋ ಏನೋ. ನಾನು ಹೆಂಗಾದ್ರೂ ಮಾಡಿ ಇಲ್ಲಿಂದಲೇ ಕಾಲೇಜ್ಗೆ ಹೋಗ್ಬೇಕು. ನಮ್ಮ ಅಮ್ಮನ ಹತ್ರ ಮಾತಾಡ್ಕೊಬೇಕು. ನಾನು ಇಲ್ಲಿಂದಲೇ ಕಾಲೇಜ್ಗೆ ಓಡಾಡಬೇಕು, ಇನ್ನೂ ಆಗೋದಿಲ್ಲ.
ಇದೇನಾ ಇದೇನಾ ರೂಪನ ಮನೆ? ಇದೆ ಅಂತ ಕಾಣಿಸ್ತಾ ಐತೆ. ಅವ್ರು ಹೇಳಿದ ಅಡ್ರೆಸ್ ನೋಡಿದ್ರೆ ಇದೆ ಇದೆ ಅನಿಸುತ್ತೆ. ಇದೆ ಇದೆ. ಗೇಟ್ ತೆಗೆದು ಒಳಗಡೆ ಹೋಗೋಣ. ಅಯ್ಯೋ, ಇದೇನು ಗೇಟಪ್ಪ, ತಂತಿಗಿಂತ ಎಲ್ಲ ಸುತ್ತಬಿಟ್ಟಿದ್ದಾರೆ. ಇದೆಲ್ಲ ಬಿಚ್ಕೊಂಡು ಹೋಗೋ ಅಷ್ಟೊತ್ತಿಗೆ. ಹಾಂ, ಬಂತು, ಹೋಗೋಣ. ಇದೇನಪ್ಪ ಇದು ಹಿಂಗಿದೆ? ಯಾರಾದರೂ ಬಂದರೆ ತಗ್ಲಾಕೊಂಡ್ರೆ ಏನಪ್ಪ ಗತಿ? ಇವಳು ಎಲ್ಲಿರ್ತಾಳೆ ಅಂತ ಹುಡ್ಕೋಣ. ಈ ಕಿಟಕಿಲೆಲ್ಲ ಬಂದು ನೋಡ್ತೀನಿ ಇರು, ಈ ಕಡೆ ಏನಾದರೂ ಇರುತ್ತಾ ಇವ್ಳ ರೂಮು ಅಂತ. ಹೇ, ಇದು ರೂಪ. ರೂಪ ಇಲ್ಲೇ ಇದ್ದಾಳೆ. Oh my God, thank God. Roopa, Roopa, Roopa. ಒಂದು ಕಲ್ ತೊಗೊಂಡು ಎಸಿತೀನಿ ಇರು. ಎಷ್ಟೇ ಕರೆದ್ರೂ ಕೇಳಿಸಲ್ಲ ಇವಳಿಗೆ.
ಅಪ್ಪ, ಏನಿದು?
ರೂಪಾ, ಹಾಯ್.
ಅಯ್ಯೋ ಅಯ್ಯೋ, ಇಲ್ಲೇ ಬಂದ್ಬಿಟ್ಟವನೆ. ನನಗೆ ಗೊತ್ತಾಯ್ತು ಇವ್ನು ಬಂದೇ ಬರ್ತಾನೆ ಅಂತ. ನೋಡಿದ್ರೆ 3 ದಿವಸ ಆಯಿತು ಹೋಗಿಲ್ಲ, ಇಲ್ಲೇ ಹೊಡ್ಕೊಂಡು ಬಂದ್ಬಿಟ್ಟು ನನ್ನಪ್ಪ. ನಮ್ಮ ಮನೇಲಿ ಯಾರಾದರೂ ನೋಡಿದ್ರೆ ಏನು ಗೊತ್ತಿ? ಇವನಿಗೆ ಮಾಡ್ತೀನಿ ಇರು. ಈ ರಾಘವ್, ನೀನು ಯಾಕೊಬ್ರು ಹೋದೆ ಇಲ್ಲಿಗೆ? ಏನೋ, ನಿನಗೇನು ಬುದ್ಧಿ ಇಲ್ವೇನೋ? ಇಲ್ಲಿ ಬಂದು ನಾನು ತಗ್ಲಾಕ್ಸ್ಬೇಕು ಅಂತ ಬಂದಿದ್ದೀನೋ?
ಅಲ್ಲ ಕಣೆ ರೂಪ, ನೀನು ನನಗೊಂದು ಮಾತು ಹೇಳ್ಬಿಟ್ಟು ಬಂದಿದ್ರೆ ನಾನು ಎಂತಕ್ಕೆ ಇಲ್ಲಿ ಬರ್ತಿದ್ದೆ ಹೇಳು? ಅಲ್ಲ, ನೀನು ಹೇಳ್ದೆ ಕೇಳಿದೆ ಬಂದ್ಬಿಟ್ರೆ 3 ದಿವಸ ಆಯಿತು, ಗೊತ್ತಾಯ್ತಾ? 3 ದಿವಸ ಆಯಿತು ನೀನು ನೋಡಿ. ನಾನು ಏನು ತಿಳ್ಕೊಬೇಕು? ಹಾಂ, ನಿನ್ನ ಫ್ರೆಂಡ್ ಹೇಳಿದ್ಮೇಲೆ ನನಗೆ ಗೊತ್ತಾಗಿತ್ತು ಎಲ್ಲೆಲ್ಲಿ ಇದೆಯಾ ಅಂತ. ಅದಕ್ಕೆ ಹುಡ್ಕೊಂಡು ಬಂದೆ ನಾನು.
ಪ್ಲೀಸ್ ಪ್ಲೀಸ್, ಹೋಗು ಹೋಗು ರಾಘವ್ ನೀನು, ಪ್ಲೀಸ್ ಪ್ಲೀಸ್.
ಏ ರೂಪ, ನೀನು ಯಾಕೆ ಈ ಥರ ಎಲ್ಲ ಮಾಡಿದೆ? ನಿನ್ಗೊಂದು ಮಾತು ಹೇಳ್ಬಿಟ್ಟು ಬರಬೇಕಲ್ವಾ? ನೀನೊಂದು ಮಾತು ಹೇಳ್ಬಿಟ್ಟು ಬಂದಿದ್ರೆ ನಾನು ಯಾಕೆ ಇಷ್ಟು ದೂರ ನಿನ್ನನ್ನು ಹಳ್ಳೀಲಿ ಹುಡ್ಕೊಂಬರ್ತಿದ್ದೆ ಹೇಳು? ಅದು ನಮ್ಮಪ್ಪ ನಮ್ಮಮ್ಮಗೆಲ್ಲ ಸುಳ್ಳು ಹೇಳಿ ಬಂದಿದ್ದೀನಿ ಗೊತ್ತಾ ನಾನು? ಮದುವೆ ರಿಸೆಪ್ಷನ್ ಇದೆ ನಮ್ಮ ಫ್ರೆಂಡ್ ಅವ್ರ ಅಣ್ಣಂದು ಅಂತ. ನೋಡಿದ್ರೆ ನೀನು ಯಾಕೆ ಬಂದೆ ಅಂತ ಕೇಳ್ತೀಯ. ನಿನಗೋಸ್ಕರ ಕಷ್ಟಪಟ್ಕೊಂಡು ಬಂದಿದ್ರೆ.
ಅಯ್ಯೋ ರಾಘವ್, ನಿನಗೆ ಗೊತ್ತಿಲ್ಲ ಕಣೋ ನನ್ನ ಫ್ಯಾಮಿಲಿ ಹಿಂಗೆ ಅಂತ. ತುಂಬ ಸಂಪ್ರದಾಯ ಕಣೋ. ಈ ಥರ ಎಲ್ಲ ಬಂದು ನೋಡಿದ್ರೆ ಅಂತ ಗೊತ್ತಾದರೆ ನಮ್ಮ ಮನೇಲಿ ಕತ್ತರಿಸ್ಬಿಡ್ತಾರೆ ಕಣೋ. ಪ್ಲೀಸ್ ಹೋಗು.
ಇಲ್ಲ, ನಾನು ಹೋಗೋದಿಲ್ಲಪ್ಪ. ನಾನು ಹೋದರೆ ಈಗ ನೀನು ಹಾಗೆ ಸುಮ್ಮನೆ ಮರ್ತ್ಕೊಂಬಿಡ್ತೀಯ. ಇಲ್ಲ ಇಲ್ಲ, ನಾನಂತೂ ಹೋಗೋದೇ ಇಲ್ಲ ಅಂದರೆ ಹೋಗೋದಿಲ್ಲ.
ಅಲ್ಲ, ರೂಪ ಇಲ್ಲೇ ಕುತ್ಕೊಂಡಿದ್ಲಲ್ಲ, ಅವ್ವ ಹೇಳ್ತು ಕರಿ ಅಂತ. ನೋಡಿದ್ರೆ ಇಲ್ಲಿಲ್ವಲ್ಲ, ಕಡೆಗೆ ಹೋದ್ಲು? ರೂಪಾ, ರೂಪಾ, ಅವ್ವ ಕರಿತಿದ್ ಬಾರೆ ಇಲ್ಲಿ. ಅಯ್ಯೋ ನಮ್ಮಕ್ಕ. ತಗೋ, ಪ್ಲೀಸ್ ಹೋಗು ಹೋಗು, ನಮ್ಮಕ್ಕ ಬಂದ್ಲು. ಪ್ಲೀಸ್ ಹೋಗು, ನಿಂದಮ್ಮ ಅಂತೀನಿ ಹೋಗು, ಆಮೇಲೆ ಬಂದು ನೋಡ್ತೀನಿ ಹೋಗು.
ಸರಿ, ಬೇಗ ಬರಬೇಕು. ನಿಮ್ಮೂರಲ್ಲಿ ಅರಳಿ ಕಟ್ಟೆ ಹತ್ರ ಇರ್ತೀನಿ ನಾನು. ಬೇಗ ಬರಬೇಕು ಅಷ್ಟೇ.
ಅರಳಿ ಕಟ್ಟಿಲ್ಲ, ಸರಿ ಆಯ್ತು ಹೋಗು, ಅಲ್ಲೇ ಬರ್ತೀನಿ ಹೋಗು ಹೋಗು ಪ್ಲೀಸ್.
ಬೇಗ ಬರಬೇಕು.
ಏ ರೂಪಾ, ಏನು ಮಾಡ್ತಿದ್ಯಾ ನೀನಿಲ್ಲಿ? ಯಾಕೆ ಯಾಕೆ ಇಷ್ಟೊಂದು ಗಾಬರಿ ಆಗಿದ್ಯಾ? ಏನೈತೆ ಅಕ್ಕ? ಏನೂ ಇಲ್ಲ, ಏನೂ ಇಲ್ಲ ಅಕ್ಕ. ಯಪ್ಪ, ಎಷ್ಟು ದೊಡ್ಡ ಹಾವು ಅಂತೀಯ, ಸಿಕ್ಕಾಪಟ್ಟೆ ದೊಡ್ಡ ಹಾವು ಇಲ್ಲಿ ಬಂದ್ಬಿಟ್ಟಿತ್ತು. ನಾನು ಸುಮ್ಮನೆ ಹಂಗೆ ಓಡಾಡೋಣ ಅಂದ್ಕೊಂಡು ಓಡಾಡ್ತಿದ್ದೆ ಬೇಜಾರಿಗೆ, ನೋಡಿದೆ ಸಿಕ್ಕಾಪಟ್ಟೆ ದೊಡ್ಡ ಹಾವು. ಅಕ್ಕ, ನಿನ್ನ ಕಡೆ ಬರಲೇಬೇಡ ನೀನು, ಗೊತ್ತಾಯ್ತಾ? ಹಾವಾ? ಅಯ್ಯೋ, ಎಂಥ ಹಾವೇ? ಸರಿ ಹೋಗ್ಲಿ ಬಾ, ಹಾವ ಕರಿತೈತೆ. ಹಾವು ಅಂದರೆ ಈ ತೋಟದಲ್ಲೆಲ್ಲ ಇದ್ದೇ ಇರುತ್ತೆ, ನೀನು ಹಿಂಗೆಲ್ಲ ನೋಡ್ಕೊಂಡು ಓಡಾಡ್ಬೇಕು, ಅದಕ್ಕೆ ಹೇಳೋದು. ಬಾ, ಹಾವ ಕರಿತೈತೆ, ತಿಂಡಿ ತಿನ್ ಬಾ. ಸಪ್ಪ, ಈಗ ಅವ್ನು ಬೇರೆ ಎಲ್ಲಿ ಕೂತಿರ್ತಾನೆ ಅರಳಿ ಕಟ್ಟಲ್ಲಿ, ನಾನು ಹೆಂಗೆ ಕಣ್ ತಪ್ಸೋಗೋದು? ಏನು ಹೇಳಿ, ಏನು ಹೇಳಿ ನಮ್ಮ ಅವ್ವಂಗೆ, ಏನು ಹೇಳ್ಬಿಟ್ಟು ಹೋಗ್ಲಿ? ಹಾಂ ಇರು, ಏನೋ ಒಂದು ಪ್ಲ್ಯಾನ್ ಮಾಡಲೇಬೇಕು, ಇಲ್ಲ ಅಂದರೆ ಅವ್ನು ಬೇರೆ ಇವತ್ತೆಲ್ಲ ಹೋಗೋದೇ ಇಲ್ಲ, ಇಲ್ಲೇ ಇದ್ಬಿಡ್ತಾನೆ ನಾನು ಹೋಗಿಲ್ಲ ಅಂದರೆ.